ಇದು ಈ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಅಂದ್ರೆ, ಒಂದು 3 ಮಂತ್ಸ್ ಬ್ಯಾಕ್ ಒಂದು ಫ್ಯಾಷನ್ ಶೋ ಅಲ್ಲಿ ನಾನು ಮತ್ತೆ ಭಾರ್ಗವ್ ಅವರು ಜಡ್ಜ್ ಆಗಿದ್ವು, ಜೂರಿ ಮೆಂಬರ್ ಆಗಿದ್ವು. ಆಗ ಇವರ ಟೆಡಿ ಬೇರ್ ಅಲ್ಲಿ ಪ್ಲೇ ಆಯ್ತು. ನಾನು ಮಾಡಿದ ಥರ್ಡ್ ಶಾರ್ಟ್ ಫಿಲ್ಮ್ ಪ್ಲೇ ಆಯ್ತು. ಸೊ ಆ ಒಂದು ಕನೆಕ್ಷನ್ ನಮಗೆ 3 ಮಂತ್ಸ್ ಇಂದ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇದು 3 ಮಂತ್ಸ್ ಶಾರ್ಟ್ ಫಿಲ್ಮ್ಸ್ ಹೋದ್ರೂ ಆ ಬಾಂಧವ್ಯ ಹೇಗೆ ಬೆಳೀತೆ ಅಂದ್ರೆ, ಅವ್ರಿಗಿರೋ ಏನೋ ಕನೆಕ್ಷನ್ಸ್ ಆಗಲಿ, ಅವರು ಮೂವಿ ಬಗ್ಗೆ ಇರೋ ತಿಳ್ಕೊಂಡಿರೋದಾಗ್ಲಿ. ಸೊ ನನಗೆ ಮೂವಿ ಮಾಡ್ಬೇಕು ಅಂತಾನೆ ಇದ್ದಿದ್ದು. ಮೂರು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಚಿನ್ಮಯ್ ಸಿನಿ ಕ್ರಿಯೇಷನ್ಸ್ ಅಲ್ಲಿ. ಸೊ ಹಾಗಾಗಿ ನನ್ನ ಸ್ಟೋರಿ ಇತ್ತು. ನನಗೆ ಟೈಮ್ ಸಿಕ್ಕಿದಾಗ ಅವ್ರ ಹತ್ರ ನಾನು ಸ್ಟೋರಿನ ಡಿಸ್ಕಸ್ ಮಾಡಿದಾಗ, "ಸರ್, ಚೆನ್ನಾಗಿದೆ, ಮಾಡೋಣ." ಸೊ ಆ ಒಂದು ಸ್ಪಾರ್ಕ್ ನಮಗೆ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇಲ್ಲಿಂದ ಜರ್ನಿ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಅದೆಲ್ಲ ಏನು ಗ್ರೇಟ್. ಅದು ಮೂವ್ ಮಾಡಿದ ಒಂದು ಬ್ರೇಕ್, ಏನು ಶಾರ್ಟ್ ಫಿಲಮ್ ಬ್ರೇಕ್ ಮಾಡಿ ಇಲ್ಲಿಗೆ ಬರಕ್ ಮೂವ್ ಮಾಡಿದ್ದ ಅವರೇ ಕಾರಣ. ನಾನು ಸೆಂಟ್ರಲ್ಲಿ ಇದು ನವದಿಗಂತ ಅಂತ ಒಂದು ಮೂವಿ ಮಾಡ್ತಾ ಇದ್ದೀನಿ ಆಲ್ರೆಡಿ. It's around 50% complete ಆಗಿದೆ. ಸೊ ಅದನ್ನು ನೆಕ್ಸ್ಟ್ ಅಕ್ಟೋಬರ್ ಎಂಡಲ್ಲಿ ಶೂಟಿಂಗ್ ಮುಗಿಸಿ ಅದನ್ನ, ಅದು ಒಂದು ಏನು ಮೆಸೇಜ್ ಇರುವಂಥ, ಸೋಷಿಯಲ್ ಅವೇರ್ನೆಸ್ ಮೆಸೇಜ್ ಇರುವಂಥ ಒಂದು ಫಿಲ್ಮ್ ಅದು, ಕನ್ನಡ ಫಿಲ್ಮು ನವದಿಗಂತ ಅಂತ ಅದು ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನಾವು ಇದು ಆ ಈ ಸ್ಟಾರ್ಟ್ ಮಾಡ್ಕೋತೀವಿ.
ಸರ್, ಆ ಈ ಅಂದ್ರೆ ಏನು ಸರ್?
ಇದು ಕರೆಕ್ಟ್. ಈಗ ಒಂದು ಹೇಳಬೇಕು ಅಂದ್ರೆ, ಹೆತ್ತವರು ಮಕ್ಳಿಗೆ ಹೆಸರಿಡೋದಕ್ಕೆ ಎಷ್ಟು ಕಷ್ಟ ಪಡ್ತಾರೋ ಅಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಅನ್ಸಿದ್ದು. ಒಂದು ಚಿತ್ರಕ್ಕೆ ಒಂದು ಹೆಸರಿಡಬೇಕು ಅಂದ್ರೆ, ಯಾವುದೋ ಒಂದು ಹೆಸರಿಡೋದಂದ್ರೆ ಇದು ಅಲ್ಲಿಗೆ ಕನೆಕ್ಟ್ ಆಗುತ್ತೆ, ಆ ಥರ ಇದೆ. ಸ್ಟೋರಿಗೆ ಪೂರಕವಾಗೂ ಇರಬೇಕು. ಅದ್ರ ಜೊತೆಗೆ ಒಂದು ಆಡಿಯನ್ಸ್ಗೆ ಇದೇನಿದು ಹೊಸದಾಗಿದೆಯಲ್ಲ ಒಂಥರ, ಏನ್ ಕ್ಯೂರಿಯಾಸಿಟಿ ಇರುವಂಥದ್ದು ಇರಬೇಕು. ಆ ಒಂದು ಭಾವನೆ ಬೆಳೆಸ್ಕೊಂಡಾಗ ಆ ದಿನಗಳು ಈ ದಿನಗಳು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಾಗ ನಾವು ಆ ದಿನಗಳು ಬೇಡ ಬರ್ಲಿ, ಆ ಈ ಅಂತ ಹೇಳ ಅಂತೇಳಿ ಆ ಈ ಅಂತ ನೀವು ಆ ಪೋಸ್ಟರ್ಸ್ ನೋಡೋದು ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ವಿಲೇಜ್, ಅರ್ಧ ವಿಲೇಜ್ ಅಲ್ಲಿ ಇರೋ ಒಂದು ಇನ್ಸಿಡೆಂಟ್ ತೋರಿಸಿದೀವಿ, ಒಂದು ಕಾರ್ಪೊರೇಟ್ ಕಲ್ಚರ್ ತೋರಿಸಿದೀವಿ. ನೀವು ಆಡಿಯನ್ಸ್ ಇದನ್ನ ಬಂದು ಥಿಯೇಟರ್ ನೋಡಿದಾಗ ನಿಮಗೆ ಒಂದು ಎರಡು ಅಥವಾ ಮೂರು ಮೂವಿನ ಒಂದೇ ಸಲ ನೋಡಿದ ಒಂದು ಅನುಭವ ಆದಂತೂ ಖಂಡಿತ. ಸೊ ಅದು ಆ ಈ ಅಂದ್ರೆ.
ಶೂಟಿಂಗ್ ಯಾವಾಗ ಸ್ಟಾರ್ಟ್, ಏನು ಎಲ್ಲಿ ಸ್ಟಾರ್ಟ್ ಮಾಡಿದ್ದೀರಾ, ಏನು ಕಾನ್ಸೆಪ್ಟ್?
ಸಿನಿಮಾ ಕಾನ್ಸೆಪ್ಟ್ ಅಂತ ಅಂದ್ರೆ, ಈಗ ಬ್ಯಾಂಗ್ಳೂರ್ ನೀವು ತಗೊಂಡ್ರೆ, ನೀವು ಸ್ಟೋರಿಯಲ್ಲಿ ಕೇಳ್ಬಿಡ್ತೀರಾ, ನಾನು ಜಸ್ಟ್ ಆಗಿ ಹೇಳ್ತೀನಿ. ಬ್ಯಾಂಗ್ಳೂರ್ ಈಗ ಬಸವನಗುಡಿ ಆಗಿರ್ಬೋದು, ಮಲ್ಲೇಶ್ವರಂ ಆಗಿರ್ಬೋದು, ಈಗಲೂ ಸಹಿತ ನ್ಯೂಸ್ ಪೇಪರ್ ಓದುವಂತ ಮನೆಗಳಿದೆ, ಮನೆ ಮುಂದೆ ತುಳಸಿ ಗಿಡ ಇರುವಂತ ಮನೆಗಳಿದೆ. ಹಾಗೆ ನೀವು ಸ್ವಲ್ಪ ಹಾಗೆ ಔಟ್ ಹೋಗ್ತಾ ಹೋದ್ರೆ, ನೀವೀಗ ಸರ್ಜಾಪುರ ಆಗಿರೋದು, ವೈಟ್ ಫೀಲ್ಡ್ ಆಗಿರ್ಬೋದು, ಅಂದ್ರೆ ಅಲ್ಲಿ ಸ್ವಲ್ಪ ಕಾರ್ಪೊರೇಟ್ ಕಲ್ಚರ್, ವೆಸ್ಟರ್ನ್ ಕಲ್ಚರ್ ಇರುವಂಥದ್ದು, ಕೋಲಿಯು, ಏನು ಫಿಲಿಮ್ಸ್, ಆ ಥರ ನಿಮ್ಗೆ ಇರುವಂಥ ಕಲ್ಚರ್ ಇದೆ. ಸೊ ಈ ಎರಡನ್ನು ಇಟ್ಕೊಂಡು ಒಂದು ಕಾಮಿಡಿ ವೇಲಿ, ಇದು ಕಾಮಿಡಿ ಎಂಟರ್ಟೈನರ್ ಆಕ್ಚುಲಿ. ಸೊ ನಾನು ಹೇಳಿದಾಗೆ ನವದಿಗಂತ ಒಂದು ಸೋಷಿಯಲ್ ಮೆಸೇಜ್ ಇರುವಂಥ ಮೂವಿ, ಹಾಗೆ ಆಯಿ ಬಂದ್ಬಿಟ್ಟು ಒಂದು ಕಾಮಿಡಿ ಎಂಟರ್ಟೈನರ್. ಒಂದು ಗುಡ್ ಎಕ್ಸಾಂಪಲ್ ನಾನು ಕೊಡಬೇಕು ಅಂದ್ರೆ, ಕರ್ನಾಟಕಕ್ಕೆ ಕಾಮಿಡಿ ಕಿಂಗ್ ಅಂದ್ರೆ ಕಾಶಿನಾಥ್ ಸರ್ ಅವರು. ಅವ್ರು ಮಾಡಿರೋ ಯಾವುದೇ ಮೂವಿ ನೀವು ತಗೊಳ್ಳಿ, ಅದರಲ್ಲಿ ಕಾಮಿಡಿ ಇರ್ತಿತ್ತು, ಜೊತೆ ಒಂದು ಮೆಸೇಜ್ ಇರ್ತಿತ್ತು. ಸೊ ನಾವು ಆ ಪ್ರಯತ್ನ ಪಟ್ಟಿದ್ದೀವಿ ಇಲ್ಲಿ ಇದರಲ್ಲಿ ಮಾಡಬೇಕು ಅನ್ಕೊಂಡಿರೋದು. ಈ ಒಂದು ಮೂವಿಯಲ್ಲಿ ಕಾಮಿಡಿ ಜೊತೆಗೆ ಒಂದು ಮೆಸೇಜ್ ಕೊಡುವಂತ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕೆ ನಾವು ಕಾರ್ಪೊರೇಟ್ ಅಲ್ಲಿ Bangalore most of the one schedule ಇದು ಶೂಟಿಂಗ್ ಎಲ್ಲ ಇಲ್ಲೇ ಮಾಡೋಣ ಅನ್ಕೊಂಡಿದ್ದೀವಿ, ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟ್ ಅಲ್ಲಿ ನಡೆಯುವಂಥದ್ದು. ಹಾಗೆ village near by, Bangalore near by village ಅಲ್ಲಿ ಶೂಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡು ಎರಡು ಶೆಡ್ಯೂಲ್ ಅಲ್ಲಿ ನಾವು ಇದನ್ನ ಮಾಡಿ ಮುಗಿಸ್ಕೊಳ್ಳೋಣ ಅಂತ.
ಅಲ್ಲ, ಏನ್ ಮೆಸೇಜ್ ಆಕ್ಚುಲಿ?
ಮೆಸೇಜ್ ಅಂದ್ರೆ ಈಗ ನೀವು ಜನ ನೋಡಿದ್ರೆ ನಾವೇನಂತೀವಿ, ಕೆಲವರು ಒಂದು ಮೈಂಡ್ ಸೆಟ್ ಇರ್ತಾರೆ, ನಮ್ಮ ಕಾಲೇಜು ಚೆನ್ನಾಗಿತ್ತು ಇರೋದು ಒಂದಿರುತ್ತೆ. ಇನ್ನೊಂದು ನೋಡ್ಕೊಂಡ್ರೆ ಈಗ ಮಾಡರ್ನ್ ವೆಸ್ಟರ್ನೈಸ್ ಆಗಿ ನಾವು ಅದನ್ನ ತಿಳ್ಕೊಬೇಕು, ಅದಕ್ಕೆ ಸೇರ್ಕೋಬೇಕು, ಅಪ್ಡೇಟ್ ಆಗ್ಬೇಕು ಅಂತ ಇರುತ್ತೆ. ಆದ್ರೆ ಎರಡಲ್ಲೂ ಒಳ್ಳೆಯದು ಅನ್ನಿರುತ್ತೆ, ಅದನ್ನ ತಗೊಂಡ್ರೆ ಜೀವನ ಅನ್ನೋದನ್ನ ತೋರಿಸುವಂತ ಮೆಸೇಜ್ ಕೊಡುವಂಥದ್ದು. ಭಾರ್ಗವ್ರಿಗೆ ಇದು ಸ್ಟೋರಿ ಇದ್ರಲ್ಲಿ ಅವರೊಂದು ಚಾಲೆಂಜಿಂಗ್ ಅಂತ ಹೇಳಿದೆ. ಯಾಕೆಂದ್ರೆ ಇಲ್ಲಿ ಅವರು ತಂದೆ ಪಾತ್ರವನ್ನು ಮಾಡ್ತಾ ಇದ್ದಾರೆ, ಹಾಗೆ ಮಗನ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದ್ರ ಜೊತೆಗೆ ಅವ್ರದ್ದು ಇನ್ನೊಂದು ಕಾಲೇಜ್ ಡೇಸ್ ಒಂದೊಂದು ಗೆಟಪ್ ಇರುತ್ತೆ. ಹಾಗಾಗಿ ತ್ರೀ ಶೇಡ್ಸ್ ಇದೆ ಅವರಿಗೆ. ಸೊ ಅವ್ರಿಗೆ ಕಂಪ್ಲೀಟ್ ಥ್ರೂಔಟ್ ಜರ್ನಿ, ಒಬ್ಬ ಕಾಲೇಜ್ ಹುಡುಗನಿಂದ ಅವ್ರಿಗೂ 50 ಇಯರ್ವರೆಗೂ ಇರುವಂತ ಒಂದು ಜರ್ನಿಯನ್ನು ನೀವು ನೋಡುವಂತ ಸಿಗುತ್ತೆ ಇದು ಈ
ಒಂದೇ ಪಾತ್ರ ಮೂರು ಶೇಡ್ ಇರುತ್ತೆ?
ಇಲ್ಲ, ಮೂರು ಡಿಫ್ರೆಂಟ್, ಒಂದು dual role.
Dual role.
Dual role.
ಬೇರೆ ಯಾರೆಲ್ಲ ಇರ್ತಾರೆ?
ಇದರಲ್ಲಿ ಮೇನ್ ಕಲಾವಿದರು ಅಂತ ಹೇಳಿದ್ರೆ ಶ್ವೇತಾ ಅಂತ ಒಬ್ಬರಿದ್ದಾರೆ, ಅವರೊಬ್ರು ಇದ್ದಾರೆ. ಆಮೇಲೆ ಅದ್ರ ಜೊತೆಗೆ ಈಗ ಮೋನಿಕಾ ಅವರಿದ್ದಾರೆ, ಆರ್ ಒಬ್ರು ಇದ್ದಾರೆ, ಮತ್ತೆ ಚಾವಿ ಅವರಿದ್ದಾರೆ. ಯಾಕಂದ್ರೆ ಇದು ಇವರಿಗೆ ಮೂರು ಶೇಡ್ ಇರೋದ್ರಿಂದ ಅವರಿಗೆ ಅನುಗುಣವಾಗಿ ನಾವು ನಾಲ್ಕು ಜನ ಹೀರೋಯಿನ್ಗಳನ್ನ ಇದಕ್ಕೆ ಮೂವಿಲಿ ತಗೊಂಡಿದ್ದೀವಿ. ಇದ್ರಲ್ಲಿ ನಾಲ್ಕು ಸಾಂಗ್ ಇದೆ, ನಾಲ್ಕು ಸಾಂಗ್ ಮಾಡಿದ್ವಿ. ಎಲ್ಲ ಹೀರೋಯಿನ್ಗೂ ಒಂದೊಂದು ಸಾಂಗ್ ಇರುತ್ತೆ, ಹಾಗಾಗಿ ನಾಲ್ಕು ಸಾಂಗ್ ಇದೆ. ಸಾಂಗ್ಸ್ ಎಲ್ಲ ಆಲ್ರೆಡಿ ಬರ್ದ್ಬಿಟ್ಟು ಆಗಿದೆ. ಒಂದು ರೌಂಡ್ ಆಫ್ ನಾವು ಡಿಸ್ಕಷನ್ ಇತ್ತು ರಾಘಣ್ಣ ಸರ್ ಮತ್ತೆ ಸುಧಾರಾಣಿ ಅವ್ರ ಜೊತೆ ಆಗಿದೆ. ಸುಧಾರಾಣಿ ಅವ್ರು ಬರಬೇಕಿತ್ತು, ನನಗೆ ಬೆಳಗ್ಗೆ ಮೆಸೇಜ್ ಹಾಕೋದು, ಆಲ್ರೆಡಿ ಪ್ರೀ ಶೆಡ್ಯೂಲ್ ಇರೋದ್ರಿಂದ ನಾನು ಬರೋಕ್ಕಾಗ್ತಾ ಇಲ್ಲ, ನಾನು ಈ ಮಂತ್ ಎಂಡ್ ವಾಪಸ್ ಬಂದಂಗೆ ಮೀಟ್ ಆಗ್ತೀನಿ ಅಂತ ಹೇಳಿದ್ದಾರೆ. ಸೊ ಒಂದು ಪ್ರಾಮಿನೆಂಟ್ ರೋಲ್ ಅಲ್ಲಿ ನಾವು ಸುಧಾರಾಣಿ ಮತ್ತೆ ರಾಘಣ್ಣ ಅವ್ರನ್ನ ಈ ಮೂವಿಲಿ ನೋಡ್ಬೋದು. ಆ ಮೂವಿ ಒಂದು ವೇಟೇಜ್ ಸಿಗುವಂಥದ್ದು, ಒಂದು ಟರ್ನಿಂಗ್ ಪಾಯಿಂಟ್ ಇರಬಹುದು. ಆ ಒಂದು ರೋಲಲ್ಲಿ ಅವರಿಬ್ಬರಿಗೂ ಅವ್ರನ್ನ ನಾವು ಕ್ಯಾಸ್ಟ್ ಮಾಡ್ತಾ ಇದ್ದೀವಿ.
ಏನಾಗಿರುತ್ತೆ?
ಸೊ ಇವತ್ತು ಲೈಕ್ ಒಂದು ಚಾಲೆಂಜಿಂಗ್ ರೋಲ್. ಸೊ ನಮ್ಮ ದುರ್ಗಾ ಮೋಹನ್ ಸರ್ ಹೇಳ್ದಂಗೆ, it's like challenging role for me, ಏಕೆಂದ್ರೆ ಡ್ಯುಯಲ್ ರೋಲ್ ಫಸ್ಟ್ ಟೈಮ್ ಕಾಣಿಸ್ಕೊಂತ ಇದ್ದೀನಿ. ಸೊ ಸ್ಟೋರಿ ತುಂಬಾ ಚೆನ್ನಾಗಿದೆ, ಹೇಳಕ್ಕೆ ಏನೋ ಬಿಟ್ಟಿಲ್ಲ, ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ಇನ್ನೊಂದೇಂದ್ರೆ ಲೈಕ್ ಇದರಲ್ಲಿ ಫೋರ್ ಫಾರ್ಮ್ಸ್ ಆಫ್ ಲವ್ ಅಂತ ತೋರಿಸಿದ್ದಾರೆ. ಸೊ ಪ್ರತಿಯೊಂದು ಲೈಕ್ ಅದು ತುಂಬಾ ಕ್ಯೂಟ್ ಆಗಿ ಲೈಕ್ ಪ್ರತಿಯೊಂದು ಲವ್ ಒಂದು ಒಳ್ಳೆ ರೀಸನ್ ತರ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ಇವತ್ತಿನ ದಿನಕ್ಕೆ ಎಲ್ಲರಿಗೂ ಒಂದು ಯೂಸ್ಫುಲ್ ಆಗುವಂತ ಒಂದು ಮೂವಿ ಅಂಡ್ ಯೂಸ್ಫುಲ್ ಆಗುವಂತ ಒಂದು ಮಾರಲ್ ಇರುವಂತ ಒಂದು ಸಿನಿಮಾ ಅಂತ ಹೇಳ್ಬೋದು. ಸೊ ನವೆಂಬರಲ್ಲಿ ಸ್ಟಾರ್ಟ್ ಆಗ್ತದೆ ಶೂಟಿಂಗ್ ಅವ್ರು ಹೇಳ್ದಂಗೆ. ಸೊ ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಂಡ್ ಒಂದು ಒಳ್ಳೆ ಒಳ್ಳೆ ಯೂನಿಕ್ ಸ್ಟೋರಿ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಅಪ್ಕಮಿಂಗ್ ಶೆಡ್ಯೂಲ್ಸ್ ಎಲ್ಲ ಮತ್ತೆ ಕ್ರಿಸ್ಮಸ್ ಎಲ್ಲ ಮಾಡ್ತಿದ್ದಾರೆ. So will meet again. Thank you sir.
ಎರಡು ಮೂರು ಶೇಡ್ ಇದೆ ಅಂತ ಹೇಳಿದ್ರು.
ಹೌದು.
ಪ್ರಿಪ್ರೇಷನ್ ಹೇಗಿದೆ?
ಹಾಂ ಸರ್, ಪ್ರಿಪ್ರೇಷನ್ಸ್ ಎಲ್ಲ ನಡೀತಿದೆ. ಯಾಕೆ ಅಂತ ಹೇಳಿದ್ರೆ ಪ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತಿದೆ. ಅವರು ನವದಿಗಂತ ಒಂದು ಸಿನಿಮಾ ಆಗ್ತಿದೆ ಅವ್ರದ್ದು. ಸೊ ಸೈಮಲ್ಟೇನಿಯಸ್ ಆಗಿ ಪ್ರೀ ಪ್ರೊಡಕ್ಷನ್ ವರ್ಕ್ ಕೂಡ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಲೈಕ್ ಆಫೀಸ್ ಎಲ್ಲ ಮಾಡಿದ್ದಾರೆ, ನಾಗರಬಾವಿ ಆಫೀಸು ಮಾಡಿದ್ದಾರೆ. ಸೊ ಎವ್ರಿ ಡೇ ಲೈಕ್ ರಿಹರ್ಸಲ್ಸ್ ಆಗಿರ್ಬೋದು, ಮತ್ತೆ ಆ ಪಾತ್ರಕ್ಕೆ ಬೇಕಾಗಿರುವಂಥದ್ದು ಏನು, ರೋಲ್ಗೆ ಬೇಕಾಗಿರುವಂಥ ಎಲ್ಲ ಥರನೂ ಲೈಕ್ ಪ್ಲಾನ್ ಮಾಡ್ತಿದ್ದಾರೆ. ಸೊ ಎಲ್ಲ ಚೆನ್ನಾಗಿ ನಡೀತಿದೆ, ಎಲ್ಲ ಸಿದ್ಧತೆ ನಡೀತಾ ಇದೆ. ಸೊ ಆದಷ್ಟು ಬೇಗ ಮತ್ತೆ ಶೂಟ್ ಸ್ಟಾರ್ಟ್ ಆಗ್ತದೆ.
ಎಷ್ಟು ಪಿಕ್ಚರ್ ಆಯ್ತು ಈಗ?
ಹೇಳಿ ಸರ್.
ಎಷ್ಟನೇ ಫಿಲಿಮ್ ಆಯ್ತು ಈಗ?
ನಮ್ದಿದು ಸೆವೆಂತ್ ಮೂವಿ ಅಂತ ಹೇಳ್ಬೋದು. ಲೈಕ್ ಇದು ದುರ್ಗಾ ಮೋಹನ್ ಸರ್ ಜೊತೆ ಏಯ್ತ್ ಮೂವಿ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮಂತ್ ಟೆಡಿ ಅಂತ ರಿಲೀಸ್ ಆಗ್ತದೆ. ಅದು ಲಾಸ್ಟ್ ಟೈಮ್ ನೀವೆಲ್ಲ ಬಂದಿದ್ರಿ.
ಈಗ ಒಂದೇ ರಿಲೀಸ್ ಆಗಿರ್ಬೋದಾ?
ಇಲ್ಲ, ಎರಡಾಗಿದೆ. ಈಗ ಥರ್ಡ್ ಮೂವಿ ಲೈಕ್ OTT ಕೊಡ್ತಾ ಇದ್ದಾರೆ ನಮ್ಮ ಇವರು ಕಾರ್ತಿಕ್ ಅವರು. ಸೊ ಇದು ಫೋರ್ತ್ ಮೂವಿ ಟೆಡಿ ರಿಲೀಸ್ ಆಗ್ತದೆ. ನೆಕ್ಸ್ಟ್ ಸುಡೋಕೋ ಅಂತ ಇದೆ, ಅದು ಪೋಸ್ಟ್ ಪ್ರೊಡಕ್ಷನ್ ಆಗಿ ಸೆನ್ಸರ್ ಕೊಡ್ತಿದ್ದಾರೆ. ಸೊ ನಡೀತಿದೆ ಎಲ್ಲ.
ಫೋರ್ ಟೈಪ್ಸ್ ಆಫ್ ಲವ್ ಅಂದ್ರಲ್ಲ, ಏನು, ಯಾವ ಥರ, ಹೆಂಗಿರುತ್ತೆ?
ಸರ್, ಅದು ನಂಗೆ ಹಿಂಗಿರುತ್ತೆ ನನಗೆ ಕೇಳೋದಕ್ಕಿಂತ ಡೈರೆಕ್ಟರ್ ಕೇಳಬೇಕು. ಯಾಕೆಂದ್ರೆ ಅವ್ರು ನನಗೆ ಹೇಳಿದ್ದಿನ್ನ ನನಗೆ ಒಂದು ಕ್ಲಾರಿಟಿ ಇದೆ, ಬಟ್ ಇನ್ನೂ ಫುಲ್ ಕ್ಲಾರಿಟಿ ಅವ್ರಿಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರಾ ಅಂತ. ಬ್ಯಾಂಗ್ಳೂರಿಂದ ಹುಟ್ಟಿರೋದು, ಬದುಕಿರೋದು, ಓದಿರೋದು ಎಲ್ಲ. ಸೊ ಇದು ನನ್ನ ಫಸ್ಟ್ ಮೂವಿ ಡೆಬ್ಯೂ ಆಗ್ತಿರೋದು. ಸರ್ ಎಲ್ಲ ಆಲ್ರೆಡಿ ಕವರ್ ಮಾಡಿದ್ದಾರೆ.
ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಬಗ್ಗೆ.
ನಮ್ದು ನನ್ನ ಕ್ಯಾರೆಕ್ಟರ್ ಬಂದು ಕಾರ್ಪೊರೇಟ್ ಲವ್. ಸೊ ಅದು ನನ್ನ ಕ್ಯಾರೆಕ್ಟರ್. ಬಟ್ ಇವಾಗ ನಾನು ರಿವೀಲ್ ಮಾಡಕ್ಕೆ ಅಷ್ಟೊಂದು ಕ್ಲಾರಿಟಿ ಇಲ್ಲ, because already ಅವರು ಹೇಳ್ಬೇಕಾಗಿರೋದೆಲ್ಲ ನಿಮ್ಗೆ ಪಿಕ್ಚರ್ ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚವಾಸುಕಿ ತಿಮ್ಮಯ್ಯ. ನಾನು ಕೊಡಗಿನಿಂದ ಬಂದಿದ್ದೀನಿ. ಇನ್ ಬ್ಯಾಂಗ್ಳೂರ್ 5 ಇಯರ್ಸ್ ಆಯಿತು ಸ್ಟೇ ಮಾಡಿ. I am doing my education in Bangalore. Currently completed my MBA ಇವಾಗ ಸದ್ಯಕ್ಕೆ. This would be my first movie. I am really excited. ಅವ್ರು ಹೇಳಿದಂಗೆ I would be a part of corporate love again. So yeah, ಅಷ್ಟೇ.
ನಾನು ಮೋನಿಕಾ ವಸಿಷ್ಠ. ನಾನು ಪ್ರೆಸೆಂಟಾಗಿ ದೃಷ್ಟಿಬೊಟ್ಟು ಸೀರಿಯಲಲ್ಲಿ ನೇತ್ರಾವತಿ ಅನ್ನೋ ಪಾತ್ರನ ಮಾಡ್ತಾ ಇದ್ದೀನಿ. ಸೊ ನಾನು ಇಲ್ಲಿ ಸೆಲೆಕ್ಟ್ ಆಗಿರೋದು ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಸರ್ ನನಗೆ ನಾನು ಬ್ಯುಸಿ ಇದೆ ಅಂತ ನನಗೇನು ಕಾಲ್ ಬಂದಿರಲಿಲ್ಲ. ಬಟ್ ಒಂದು ಮೆಸೇಜಲ್ಲಿ ನನಗೆ ಗೊತ್ತಾಯಿತು ಓಕೆ ಅಂತ. ಆಮೇಲೆ ಇಲ್ಲಿ ಬಂದಾಗ ನಂಗೆ ಕ್ಲಾರಿಟಿ ಸಿಕ್ಕಿದ್ದು. So thank you so much Durga sir. And ನನ್ನ ರೋಲ್ ಬಂದ್ಬಿಟ್ಟು ಸರ್ ಹೇಳ್ದಂಗೆ ಪೊಸೆಸಿವ್ನೆಸ್. ಸೊ ಅಷ್ಟು. Thank you.
ಎಲ್ಲ ಪತ್ರಿಕಾ ಮಿತ್ರರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು.
ಸೊ ಎಲ್ಲರೂ ಹೇಳ್ತಾರೆ, ಮದ್ವೆ ಮಾಡಿ ನೋಡು, ಮನೆ ಕಟ್ ನೋಡು ಅಂತ. ಆಕ್ಚುಲಿ ಒಂದು ಸಿನಿಮಾ ಮಾಡಿದ್ರೆ ಲೈಫ್ ಏನು, ಯಾವ ತರ ಅನ್ನೋದು ಗೊತ್ತಾಗತ್ತೆ. ಸಿನಿಮಾ ಮಾಡಿ ಸಕ್ಸಸ್ ಆದ್ರೆ, ಸಿನಿಮಾ ಮಾಡಿದ್ರೆ ಇಲ್ಲಿ ಇದ್ರೆ ಏನಾದ್ರು ಗೊತ್ತಾಗತ್ತೆ ಅದ್ರ ಶ್ರಮ, ಅದ್ರದ್ದು ಏನು ಎಫರ್ಟ್ ಅಂತ. ಆಕ್ಚುಲಿ ನಾನು ಉಸಿರು ಚಿತ್ರನ ನಿರ್ಮಾಣ ಮಾಡ್ತಾ ಇದ್ದೀನಿ. ಆಲ್ರೆಡಿ 92% ಕಂಪ್ಲೀಟ್ ಆಗಿದೆ, ಇನ್ನು 8% ಇದೆ. ಮತ್ತೆ ದುರ್ಗಾ ಮೋಹನ್ ಸರ್ ಅವರು ಈಗ ಎರಡು ಹೊಸ ಪ್ರಾಜೆಕ್ಟನ್ನ ತುಂಬಾ ತುಂಬಾ ಯುನಿಕ್ ಆಗಿ ತುಂಬಾ ಶ್ರಮಪಟ್ಟು ವರ್ಕ್ ಮಾಡ್ತಾ ಇದ್ದಾರೆ. ಭಾರ್ಗವ್ ಅವರು ಕೂಡ ತುಂಬಾ ಟ್ಯಾಲೆಂಟೆಡ್ ಪ್ರತಿಭೆ, ಅವ್ರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ತಾ, ಟೀಮು ನನ್ಗೆ ಯಾವುದೇ ಒಂದು ರಿಸ್ಕ್ ಕೊಡ್ದಿರಾ ನೀಟಾಗಿ ಎಲ್ಲ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ತುಂಬಾ ಟ್ರಸ್ಟ್ ಮಾಡ್ತಾ ಇದ್ದೀನಿ. Best of luck Durga Mohan sir, best of luck Bhargav. ಪತ್ರಿಕಾ ಮಿತ್ರರು ನಮ್ಮ ಜೊತೆ ಹೀಗೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಲೇಬೇಕು. ನಮ್ಮ ಚಿತ್ರ ಇನ್ನ ನೆಕ್ಸ್ಟ್ ಇನ್ನೇನು ಕಂಪ್ಲೀಟ್ ಆಗಿ ಕುಂಬಳಕಾಯಿ ಒಡೆಯೋ ಶಾಸ್ತ್ರದಾಗಿರ್ಬೋದು ಅಥವಾ ಆಡಿಯೋ ರೈಡ್ ಆಡಿಯೋ ಲಾಂಚ್ ಪ್ರೋಗ್ರಾಮ್ಗಾಗಿರ್ಬೋದು, ನೆಕ್ಸ್ಟ್ ನಿಮ್ಮನ್ನ ಇನ್ನೂ ಇಷ್ಟರಲ್ಲೇ ಮೀಟ್ ಮಾಡ್ತೀನಿ. Thank you.